Hello friends, welcome to sbhorti YouTube channel. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ಬಹಳ ಮುಖ್ಯವಾದಂಥ ವಿಡಿಯೋ. ನಿಮ್ಮ ಒಂದು ಆದಾಯವನ್ನು ದ್ವಿಗುಣಗೊಳಿಸುವಂತಹ ಹೊಸ ಒಂದು ಪ್ರೋಗ್ರಾಮ್, ಒಂದು ಆಪ್ಷನ್ ಇದೆ, ಅದರ ಬಗ್ಗೆ ನಿಮಗೆ ಹೇಳಿಕೊಡುತ್ತಿದ್ದೇನೆ. ಮೇಲೆ ನೋಡಿರುವ ಹಾಗೆ Udyam registration, it is a very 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 important. Udyam registration ನೋಡಿ, ಪ್ರತಿಯೊಂದು ವ್ಯಾಪಾರಸ್ಥರು ಯಾವುದೇ ಬ್ಯಾಂಕ್ಗಳಲ್ಲಾಗಲಿ ಅಥವಾ ಇನ್ನಿತರ ಯಾವುದೇ ಸಂಘ ಸಂಸ್ಥೆಗಳಲ್ಲಾಗಲಿ ಅಥವಾ ಇನ್ನಿತರ ಯಾವುದೇ ಒಂದು ಸ್ಥಳದಲ್ಲಿ ಒಂದು ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕಾದರೆ msme certificate, Udyam registration certificate ಇದ್ದರೆ ಮಾತ್ರ ಅವರಿಗೆ ಎಲ್ಲ ಸೌಲಭ್ಯಗಳು ಸಿಗುತ್ತವೆ ವ್ಯಾಪಾರಸ್ಥರಿಗೆ. ಹಾಗಾದರೆ ನಿಮ್ಮ ಹತ್ತಿರ CSC user ID password ಏನಾದರೂ ಇದ್ದರೆ, CSC user ID password ಇದ್ದರೆ ಅಥವಾ CSC user ID ಪಾಸ್ವರ್ಡ್ಗೋಸ್ಕರ ವೇಟ್ ಮಾಡ್ತಾ ಇದ್ದರೆ ನಿಮಗೆ ಈ ಒಂದು Udyam Registration ಯಾವ ರೀತಿ ಮಾಡಬೇಕಂತ ಸಂಪೂರ್ಣ ಮಾಹಿತಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ತಾವು ಇದುವರೆಗೆ ನಮ್ಮ SB HORTI YouTube channel subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡಿ. ವಿಡಿಯೋ ಸಂಪೂರ್ಣವಾಗಿ ನೋಡುವುದಾದರೆ ಕಂಟಿನ್ಯೂ ಆಗಿ ವಿಡಿಯೋ ನೋಡಿ ಸ್ನೇಹಿತರೆ, ಯಾಕಂದರೆ ಯಾವುದೇ ಒಂದು ಭಾಗನ ನೀವು ಸ್ಕಿಪ್ ಮಾಡಿದ್ರೆ ಮುಂದೆ ನಿಮಗೆ ವಿಡಿಯೋ ಅರ್ಥವಾಗುವುದಿಲ್ಲ. ನೋಡಿ, ನಿಮ್ಮ ಡಿಜಿಟಲ್ ಸೇವಾ ಪೋರ್ಟಲನ್ನು ಓಪನ್ ಮಾಡಿಕೊಂಡಾಗ ಇಲ್ಲಿ ನಿಮಗೆ ಒಂದು ನ್ಯೂಲಿ ಅರೈವ್ಡ್ ಅಂತ ಒಂದು ಆಪ್ಷನ್ ಕಾಣುತ್ತೆ. ಈ ಒಂದು ಹೊಸ ಸರ್ವಿಸ್ ಬಂದಿದೆ ಈ ಒಂದು ಡಿಜಿಟಲ್ ಸೇವಾ ಪೋರ್ಟಲ್ಗೆ. ಇಲ್ಲಿ Udyam Registration ಅಂತ ಬರುತ್ತೆ, ಇದರ ಮೇಲೆ ಕ್ಲಿಕ್ ಮಾಡಿ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ Udyam Registration ವ್ಯೂ ಪ್ರಾಡಕ್ಟ್ ಅಂತ ಬರುತ್ತೆ, ಇಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದಾಗ ನಿಮ್ಮ ಕಣ್ಣು ಮುಂದೆ ಈ ರೀತಿಯಾದಂಥ ಒಂದು MSME Udyam registration form ಅಂತ ಬರುತ್ತೆ. For new enterprises who are not registered yet MSME ಅಂತ ಬರುತ್ತೆ. ಇಲ್ಲಿ ಲಾಗಿನ್ ವಿತ್ ಡಿಜಿಟಲ್ ಸೇವಾ ಕನೆಕ್ಟ್ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಎಂಟರ್ your Aadhaar number ಅಂತ ಬರುತ್ತೆ. ಎಂಟರ್ your Aadhaar number, ಇಲ್ಲಿ ನಿಮ್ಮ ಒಂದು ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ನಿಮ್ಮ ಆಧಾರ್ ನಂಬರ್ ಅಂದರೆ CSC ID ಇರೋರ ಆಧಾರ್ ನಂಬರ್ ಅಲ್ಲ, ಯಾರಿಗೆ ಈ ಒಂದು Udyam Registration ಬೇಕಾಗಿದೆ ಅವರ ಒಂದು ಆಧಾರ್ ನಂಬರು ಮತ್ತು ಆಧಾರ್ ಕಾರ್ಡ್ದಲ್ಲಿರುವಂತೆ ಅವರ ಒಂದು ಹೆಸರನ್ನು ಇಲ್ಲಿ ಟೈಪ್ ಮಾಡಿ valid and generate OTP ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಅವರ ಒಂದು ಮೊಬೈಲ್ ನಂಬರ್ಗೆ, ಆಧಾರ್ ಕಾರ್ಡ್ ಲಿಂಕ್ ಇರೋ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPಯನ್ನು ಇಲ್ಲಿ ಫಿಲ್ ಮಾಡಬೇಕು. ಈ ರೀತಿ 6 ಡಿಜಿಟ್ OTP ಬರುತ್ತೆ. OTPನ ಹಾಕಿ ವ್ಯಾಲಿಡೇಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ವ್ಯಾಲಿಡೇಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ ಅವರ ಹೆಸರಿಗೆ your Aadhaar has been successfully verified, you can continue Udyam registration process ಅಂತ ಬರುತ್ತೆ. You can continue Udyam registration process.
ಮತ್ತು ನೆಕ್ಸ್ಟ್ ನೋಡಿ, ಇಲ್ಲಿ ಕೆಳಗಡೆ ಪ್ಯಾನ್ ವೆರಿಫಿಕೇಷನ್ ಅಂತ ಬರುತ್ತೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅವರ ಒಂದು ಪ್ಯಾನ್ ಕಾರ್ಡ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡೋಕ್ಕೆ ಕೇಳುತ್ತೆ. ಅದಕ್ಕಿಂತ ಮುಂಚೆ ಟೈಪ್ ಆಫ್ ಆರ್ಗನೈಸೇಷನ್, ಇವರು ಯಾವ ಒಂದು ಉದ್ಯಮ ರಿಜಿಸ್ಟ್ರೇಷನ್ ಯಾವ ಉದ್ದೇಶಕ್ಕಾಗಿ, ಇಂಡಿವಿಜುವಲ್ ಇದಾರನ ಅಥವಾ ಪಾರ್ಟ್ನರ್ಶಿಪ್ ಇದೆನಾ ಇವರ ಬಿಸ್ನೆಸ್ಸು, ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಇದೆನಾ, ಅಥವಾ ಪಬ್ಲಿಕ್ ಲಿಮಿಟೆಡ್, ಅಥವಾ ಸೆಲ್ಫ್ ಹೆಲ್ಪ್ ಗ್ರೂಪ್ ಇದೆನಾ, ಅಥವಾ ಸೊಸೈಟಿ ಇದೆನಾ, ಟ್ರಸ್ಟ್ ಇದೆನಾ, ಅದರ್ಸ್ ಇದೆ. ಇಲ್ಲಿ ಪ್ರೊಪ್ರೈಟ್ರಿ ಅಂತ ಮಾಡಿದ್ರೆ ಅವರ ಸ್ವಂತ ಇಂಡಿವಿಜುವಲ್ ಆಗಿ ಏನಾದರೂ ಬಿಸ್ನೆಸ್ ಇದ್ದರೆ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡಬಹುದು. ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಅವರ ಒಂದು ಪ್ಯಾನ್ ಕಾರ್ಡ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ವ್ಯಾಲಿಡ್ ಪ್ಯಾನ್ ವ್ಯಾಲಿಡೇಷನ್ ಅಂತ ಕ್ಲಿಕ್ ಮಾಡಿ. ಪ್ಯಾನ್ ವ್ಯಾಲಿಡೇಷನ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ಇಲ್ಲಿ your PAN has been successfully verified, same field in the form disabled field automatically fill after verification PAN date ಅಂತ ಬರುತ್ತೆ. ಈ ರೀತಿಯಾಗಿ ನೋಡಿ, ಇಲ್ಲೊಂದು ಡೀಟೇಲ್ಸ್ ಶೋ ಆಗುತ್ತೆ ನಿಮಗೆ, ಓಕೆನಾ? ನೆಕ್ಸ್ಟ್ ಇಲ್ಲಿ you have filled ITR, ನಿಮ್ಮ ಹತ್ರ IT return ಏನಾದರೂ 2019-20ರಲ್ಲಿ IT return fill ಮಾಡಿದರೆ ಎಸ್ ಮಾಡಿ, ಎಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ, ಇಲ್ಲಾಂದರೆ ನೋ ಮಾಡಿ. Next, do you have GST TIN? ನಿಮ್ಮ ಹತ್ರ GST tin ಇದ್ದರೆ ಎಸ್ ಮಾಡಿ, GST tin ಹಾಕಬೇಕು, ಇಲ್ಲಾಂದರೆ ನೋ ಮಾಡಿ. ನೋ ಮಾಡಿದಾಗ ನೆಕ್ಸ್ಟ್ ನೋಡಿ, ಇಲ್ಲಿ ಉದ್ಯಮ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ನಿಮ್ಮ ಹೆಸರು, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ, ಇಲ್ಲಿ ನಿಮ್ಮ ಇಮೇಲ್ IDನ ಎಂಟ್ರಿ ಮಾಡಿ. Compulsory email ID, mobile number ಸರಿಯಾಗಿ ಎಂಟ್ರಿ ಮಾಡಿ. ಯಾಕಂದರೆ ಈ ಒಂದು ಉದ್ಯಮ ರಿಜಿಸ್ಟ್ರೇಷನ್ ಆಗಿರುವಂಥ ಸರ್ಟಿಫಿಕೇಟ್ ಏನಿದೆ ಡೈರೆಕ್ಟಾಗಿ ನಿಮ್ಮ ಒಂದು ಮೇಲ್ IDಗೂ ಕೂಡ ಬರುತ್ತೆ, ಮೊಬೈಲ್ ನಂಬರ್ಗೂ ಕೂಡ ಅದರ ಮೆಸೇಜ್ ಬರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ organisation of ownership of the MSME on the basic of percentage share member contribution of amount ಅಂತ ಇದೊಂದು ಸ್ಲ್ಯಾಬ್ ಇದೆ ಇಲ್ಲಿ, ಇದನ್ನು ಸರಿಯಾಗಿ ನೋಡಿಕೊಳ್ಳಿ. In case proprietorship enterprise category can the unit would be social category. ನೋಡಿ, ಇಲ್ಲಿ ನಿಮ್ಮ ಕೆಟಗರಿ ಯಾವುದಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನೀವು ಮೇಲ್ ಫಿಮೇಲ್ ಸೆಲೆಕ್ಟ್ ಮಾಡಿ. ನಿಮ್ಮದು ಏನಾದರೂ ದಿವ್ಯಾಂಗ, ನೀವು ಏನಾದರೂ ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಎಸ್ ಮಾಡಿ, ಇಲ್ಲ ಅಂದರೆ ನೋ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಎಂಟರ್ಪ್ರೈಸಸ್ ಹೆಸರೇನಿದೆ ಆ ಹೆಸರನ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ನಿಮ್ಮ ಒಂದು ಪ್ಲ್ಯಾನ್ ಯೂನಿಟ್ ಅಂತ ಬರುತ್ತೆ, ಆ್ಯಡ್ ಯೂನಿಟ್ ಮೇಲೆ ಕ್ಲಿಕ್ ಮಾಡಿ. ಯೂನಿಟಲ್ಲಿ ಇಕಾಯಿ ನೇಮ್ ಅಂತ ಬರುತ್ತೆ, ಯೂನಿಟ್ ನೇಮ್, ನಿಮ್ಮ ಹೆಸರು ಏನಾದರೂ XYZ, ನಿಮ್ಮ ಅಂಗಡಿಯ ಹೆಸರು, ಯೂನಿಟ್ ನೇಮ್, ಆ್ಯಡ್ ಯೂನಿಟ್ ಅಂತ ಮಾಡ್ಕೊಳ್ಳಿ. ಅಂಗಡಿಯ ಹೆಸರನ್ನ ಇಡಿ ಅಥವಾ ನಿಮ್ಮ ಬಿಸ್ನೆಸ್ ಹೆಸರನ್ನ ಹಾಕಿ. ನೆಕ್ಸ್ಟ್ ನೋಡಿ, ಲೊಕೇಶನ್ ಅಂತ ಬರುತ್ತೆ, ಯೂನಿಟ್ ನೇಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಒಂದು ಅಂಗಡಿಯ ಒಂದು ಅಡ್ರೆಸ್ನ ಸರಿಯಾಗಿ ಎಂಟ್ರಿ ಮಾಡಿ. ಅಂಗಡಿಯ ಅಡ್ರೆಸ್ಸು ಸರಿಯಾಗಿ ಇಲ್ಲಿ ಎಲ್ಲ ಫಿಲ್ ಮಾಡಿ, ಆ್ಯಡ್ ಪ್ಲ್ಯಾಂಟ್ ಅಂತ ಮಾಡಿ, ಇಲ್ಲೆಲ್ಲ ಡೀಟೇಲ್ಸ್ ಬರುತ್ತೆ, ಆ್ಯಡ್ ಮಾಡಿ. ನೆಕ್ಸ್ಟ್ ಸ್ನೇಹಿತರೆ, ಇಲ್ಲಿ ನಿಮಗೆ ಪ್ರಿವಿಯಸ್ CM ಇದೇನು ಬರ್ತಲ್ಲ, ಎನಿ ಅಂತ ಇರಲಿ. ನೆಕ್ಸ್ಟ್ ನೋಡಿ, ನಿಮ್ಮ ಡೇಟ್ ಆಫ್ ಇನ್ಕಾರ್ಪೊರೇಷನ್ ರಿಜಿಸ್ಟ್ರೇಷನ್, ನಿಮ್ಮ ಡೇಟ್ನ ಹಾಕಿ, ಯಾವಾಗ ನೀವು ಈ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀರಾ ಮೊದಲು, ಅಥವಾ ಈಗ ಪ್ರೆಸೆಂಟ್ ಸ್ಟಾರ್ಟ್ ಮಾಡ್ತಾಯಿದ್ರೆ ಪ್ರೆಸೆಂಟ್ ಹಾಕಿ, ಮೊದಲು ಏನಾದರೂ ಸ್ಟಾರ್ಟ್ ಮಾಡಿದರೆ 1 ವರ್ಷ 2 ವರ್ಷದಿಂದ ಆ ಒಂದು ಡೇಟ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ವೆದರ್ ಪ್ರೊಡಕ್ಷನ್ ಬಿಸ್ನೆಸ್ ಬರುತ್ತೆ. ನೀವೇನಾದರೂ ಪ್ರೊಡಕ್ಷನ್ ಅದು ಮಾಡ್ತಾಯಿದ್ರೆ ಎಸ್ ಮಾಡಿ, ಇಲ್ಲಾಂದರೆ ನೋ ಮಾಡಿ. ನೆಕ್ಸ್ಟ್ ಇಲ್ಲಿ ಬ್ಯಾಂಕ್ ನೇಮ್ ಅಂತ ಬರುತ್ತೆ, ಡೀಟೇಲ್ಸ್ ಆಫ್ ಬ್ಯಾಂಕ್ ನೇಮ್. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಏನಿದೆ ಅದರ ಒಂದು ಅಕೌಂಟ್ ನಂಬರ್, IFSC code ಮತ್ತು ಅಕೌಂಟ್ ನಂಬರ್ನ ಎಂಟ್ರಿ ಮಾಡಿ. ನೆಕ್ಸ್ಟ್ ನೋಡಿ, ಮ್ಯಾನುಫ್ಯಾಕ್ಚರಿಂಗ್ ಸರ್ವಿಸ್. ನಿಮ್ಮ ಒಂದು ಬಿಸ್ನೆಸ್ ಮ್ಯಾನುಫ್ಯಾಕ್ಚರ್ ಏನಾದರೂ ತಯಾರು ಮಾಡೋ ಬಿಸ್ನೆಸ್ ಇದೆನಾ ಅಥವಾ ಕೇವಲ ಸರ್ವಿಸ್ ಕೊಡ್ತೀರಾ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, national industrial classification NIC code active is one more active can be added ಅಂತ ಬರುತ್ತೆ. ಇಲ್ಲಿ NIC code ಬರುತ್ತೆ. ನಿಮ್ಮ ಹತ್ರ NIC code ಯಾವ ರೀತಿ ಸರ್ಚ್ ಮಾಡಬೇಕಂದ್ರೆ ನೋಡಿ, ಎಕ್ಸಾಂಪಲ್ಗೋಸ್ಕರ ಇಲ್ಲಿ ನೀವು ಬಿಸ್ನೆಸ್ ನೋಡಿ, ಬ್ಯೂಟಿ ಪಾರ್ಲರ್ ಇದ್ದರೆ BUI ಅಂತ ಟೈಪ್ ಮಾಡಿ. ಇಲ್ಲಿ ನಿಮ್ಮ ಒಂದು ಬಿಸ್ನೆಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಸರಿಯಾಗಿ, BUITY. ನೋಡಿ, ನಮ್ಮದು ಇಲ್ಲಿ ಎಲೆಕ್ಟ್ರಿಕಲ್, ಇಲ್ಲಿ ನಿಮ್ಮ ಬಿಸ್ನೆಸ್ ಏನಿದೆ ಅದನ್ನು ಸರಿ ಸೆಲೆಕ್ಟ್ ಮಾಡಿ. ಇಲ್ಲಿ ನೋಡಿ, BEAU ನಮ್ಮದು ಬ್ಯೂಟಿ ಪಾರ್ಲರ್ ಇದೆ, hair dressing and other beauty treatment. Next ನೋಡಿ, ಮ್ಯಾನುಫ್ಯಾಕ್ಚರ್ ಬರುತ್ತೆ, hair dressing and other beauty treatment ಅಂತ ಬರುತ್ತೆ. ಇದರಲ್ಲಿ ನಿಮ್ಮ ಬ್ಯೂಟಿ ಪಾರ್ಲರ್ನಲ್ಲಿ ಯಾವ ಯಾವ ವರ್ಕ್ ಮಾಡ್ತೀರಾ ಇಲ್ಲಿದೆ ನೋಡಿ, including hair washing, trimming and cutting, setting. ಇದನ್ನು ಸೆಲೆಕ್ಟ್ ಮಾಡಿದಾಗ ಇಲ್ಲಿ ನೋಡಿ, ಈ ಒಂದು NIC code ಬಂತು 9602, ಕರೆಕ್ಟ್, 9602. ಇದು ಆಟೋಮೆಟಿಕ್ಕಾಗಿ ತಗೊಳುತ್ತೆ, ನಿಮ್ಮ 4 ಡಿಜಿಟ್ ಕೋಡ್ ಬರುತ್ತೆ NIC code. ಇಷ್ಟಾದ ತಕ್ಷಣ ಇಲ್ಲಿ ಆ್ಯಡ್ ಆ್ಯಕ್ಟಿವ್ ಅಂತ ಮಾಡಿ, ನಿಮ್ಮ ಬಿಸ್ನೆಸ್ ಯಾವುದಿರುತ್ತೆ ಅದನ್ನು ಇಲ್ಲಿ ಸರಿಯಾಗಿ ಸೆಲೆಕ್ಟ್ ಮಾಡಿದ್ರೆ ಆ್ಯಡ್ ಆ್ಯಕ್ಟಿವ್ ಅಂತ ಮಾಡಿ, ರಿಕ್ವೈರ್ಡ್ ಅಂತ ಬರುತ್ತೆ 5 ಡಿಜಿಟ್. ಮತ್ತೆ ಇಲ್ಲಿ ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡಿ ಆ್ಯಡ್ ಆ್ಯಕ್ಟಿವ್ ಅಂತ ಮಾಡಿ, ನಿಮ್ಮ ಒಂದು ಈ ಬಿಸ್ನೆಸ್ ಆ್ಯಕ್ಟಿವ್ ಇಲ್ಲಿ ಆ್ಯಡ್ ಆಗಿದೆ ನೋಡಿ. Other hair dressing beauty classes ಇಲ್ಲೆಲ್ಲ ಇದೆ ನೋಡಿ, ಕಟಿಂಗ್, ಸೆಟ್ಟಿಂಗ್, ಡೈಯಿಂಗ್ ಇದೆಲ್ಲ ಡೀಟೇಲ್ಸ್ ಎಂಟ್ರಿ ಆದ ತಕ್ಷಣ ಪುರುಷ, ನಿಮ್ಮ ಒಂದು ಶಾಪಲ್ಲಿ ಎಷ್ಟು ಜನ ಕೆಲಸ ಮಾಡ್ತೀರಾ, ಕರೆಕ್ಟ್, ಅಷ್ಟು ಜನರ ಒಂದು ಇಲ್ಲಿ ಹೆಸರನ್ನು ಹಾಕಬೇಕಾಗುತ್ತೆ. ಮೇಲ್ ಎಷ್ಟು ಜನ ಕೆಲಸ ಮಾಡ್ತಾರೆ, ಫಿಮೇಲ್ ಎಷ್ಟು ಜನ ಮಾಡ್ತಾರೆ, ಅದರ್ಸ್ ಎಷ್ಟು ಜನ ಮಾಡ್ತಾರೆ. ನೀವು ಒಬ್ಬರೇ ಮಾಡ್ತಾಯಿದ್ರೆ 00 ಹಾಕಿಬಿಡಿ, ಇಲ್ಲಿ ನಿಮ್ಮ ಹೆಸರಲ್ಲಿ ಲೈಸೆನ್ಸ್ ಇರುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲಿ ಎಕ್ಸಾಂಪಲ್ ಅಂತ ಬರುತ್ತೆ, 31st March previous year. ಇಲ್ಲೆಲ್ಲ ಡೀಟೇಲ್ಸ್ ಎಂಟ್ರಿ ಮಾಡ್ಬೇಕು ಸ್ನೇಹಿತರೆ. ಟೋಟಲ್ ನಿಮ್ಮ ಟರ್ನ್ ಓವರ್ ಎಷ್ಟಿದೆ, ನಿಮ್ದು 2019ರಿಂದ 20 ಎಷ್ಟು ನಿಮ್ಮ ಪಬ್ಲಿಕ್ ಕಂಟ್ರೋಲ್ ಬಿಸ್ನೆಸ್ ಆಗಿದೆ, ರಿಸರ್ಚ್ ಡೆವಲಪ್ಮೆಂಟ್ ಇದೆ, ಆಮೇಲೆ down value on your 31st March previous year ಬರುತ್ತೆ. ಇದೆಲ್ಲ ಡೀಟೇಲ್ಸ್ನ ನೋಡಿ. ಇಲ್ಲಿ ಅವಶ್ಯಕತೆ ಇರೋದನ್ನು ಅಷ್ಟೇ ಫಿಲ್ ಮಾಡಿ, ಇಲ್ಲಿ ಸ್ಟಾರ್ ಮಾರ್ಕ್ ಇರೋದನ್ನು. ನೆಕ್ಸ್ಟ್ ಇಲ್ಲಿ ನೋಡಿ, are you interested getting register on government e market portal? ಇದೇನಾದರೂ interested ಇದ್ದರೆ ಎಸ್ ಮಾಡಿ, ಇಲ್ಲ ಅಂದರೆ ನೋ ಮಾಡಿ. Are you interested getting registered on TREDS portal? ಬೇಕಾದರೆ ಎಸ್ ಮಾಡಿ, ಇಲ್ಲ ಅಂದರೆ ನೋ ಮಾಡಿ. ನೆಕ್ಸ್ಟ್ ಇಲ್ಲಿ ಚೂಸ್ DIC ಅಂತ ಮಾಡಿ, ಇಲ್ಲಿ submit and get final OTP ಅಂತ ಮಾಡಿ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಇರೋ ಮೊಬೈಲ್ಗೆ ಫೈನಲ್ OTP ಬರುತ್ತೆ. OTPನ ಸಬ್ಮಿಟ್ ಮಾಡಿದಾಗ ನಿಮಗೆ ಉದ್ಯಮ ಆಧಾರ್ ಸರ್ಟಿಫಿಕೇಟ್ ಇಲ್ಲಿ ಡೌನ್ಲೋಡ್ ಆಗುತ್ತೆ. ಉದ್ಯಮ ಆಧಾರ್ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ, ರಿಜಿಸ್ಟ್ರೇಷನ್ ಕೂಡ ಆಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಕಸ್ಟಮರ್ಗೆ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಕೊಡಬಹುದು. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲ ತುಂಬ ಧನ್ಯವಾದಗಳು.